ಮಾರ್ಕೆಟ್ ವ್ಯವಸ್ಥೆ ಮಾಡ್ಕೊಡಿ. ಫಸ್ಟ್ ಒಂದು ಮಾರ್ಕೆಟ್ ವ್ಯವಸ್ಥೆ ಮಾಡ್ಕೊಡಿ ಮೇಡಮ್. ಕಷ್ಟಪಟ್ಟು ಬಾಡಿಗೆ ಕಟ್ತಾ ಇದೀವಿ, ಬಾಡಿಗೆ ಕಟ್ತಾ ರೋಡ್ಗೆ ಯಾರು
ಎಲ್ಲಾನು ತೆಗಿಸ್ತೀವಿ ಎಲ್ಲಾನು ತೆಗಿಸ್ತೀವಿ, ಅರ್ಥ ಆಯ್ತಾ? ಮುಂದೆಲ್ಲ ನೀ ಫಸ್ಟ್ ನೀನ್ ತೆಗಿಯಲಿ, ನೀನ್ ತೆಗೀರಿ ಮೇಲೆ, ನೀನ್ ತೆಗಿ ನೀನ್ ತೆಗಿಬೇಕು ಅಷ್ಟೇ.
ಸೌಲಭ್ಯ ಕೊಟ್ಟಿದೆ.
ನೀನು ಮಾಡ್ಕೋ, ನಾ ಬೇಡ ಅಂತ ಇಲ್ಲ.
ಆದ್ರೂ ಪುರಸ- ಪುರಸಭೆ ಆದ್ರೂ ಪುರಸಭೆ ಬೀದಿ ಬದಿ ವ್ಯಾಪಾರ ಮಾಡಕ್ ಬಿಡ್ತಾ ಇಲ್ಲ.
ಮತ್ತೆ ನೀನೆಲ್ಲ ಎಕ್ಸ್ಟೆಂಡ್ ಮಾಡ್ಕೊಂಬಿಡು ಎಲ್ಲನೂ. ಈಗ
ಬೀದಿ ಬದಿ ವ್ಯಾಪಾರ ಮಾಡಕ್ ಬಿಡ್ತಾ ಇಲ್ಲ.
ಏ
ಅದು ಫುಟ್ಪಾತ್ ಅಲ್ಲ ಮೇಡಮ್, ಮೇಡಮ್ ಅದು ಫುಟ್ಪಾತ್ ಅಲ್ಲ ಮೇಡಮ್, drainage.
ಮೇಡಮ್ ಹೌದು, ನಡಿ ಮಾಡ್ರಿ ನಡ್ರಿ ಮೇಡಮ್, ಅವ್ರಿಗೇನ್ ಮಾತಾಡ್ತೀರಾ?
Madam, madam, excuse me madam,
ನಡ್ರಿ ಅಲ್ಲಿ.
ಅದು ಫುಟ್ಪಾತ್ ಅಲ್ಲ, ಡ್ರೈನೇಜ್.
ಹಾ ಹೌದು, ಮತ್ತೆ ಮತ್ತೆ
ಲೈಸೆನ್ಸ್ ನೀವೇ ಕೊಡ್ತೀರಿ, ಇಪ್ಪತ್ತು ಸಾವಿರ ನೀವೇ ಕೊಡ್ತೀರಿ, ತಿರ್ಗಿ ನೀವೇ ಕಿತ್ತಾಕ್ತೀರಿ, ಎಲ್ಲಿ ಕಟ್ಟೋದು ನಾವು?
ಯಾವ ತರ ಇದು?
ಅಲ್ಲ, ನಾವ್ ಎಲ್ಲಿ ಹೋಗೋದು?
ಅಲ್ಲ, ಇದೇ ರಾಜಕೀಯ ಅಲ್ಲ.
ಒಂದ್ ಕೆಲಸ ಮಾಡಿ, ಇಷ್ಟು ಅಂಗಡಿಗಳಿದಾರಲ್ಲ ಇವರೆಲ್ಲ ಅಡ್ಡ ಅಂತ ಹೇಳ್ಬಿಟ್ಟು ಒಂದ್ ನೋಟ ಪಾಲೆಡಲ್ಲಿ ಕೊಟ್ಬಿಡಿ, ಕುಡ್ಬಿಟ್ಟು ಸತ್ತೋಗ್ಬಿಡ್ತೀರಿ.
ಅದೇನ್ ಕೊಡ್ತಾರೆ ನೀವು? ಅವ್ರು
ಹಂಗೆ ಮಾಡ್ತಾ ಇರೋದು ಇವಾಗ.
ಪ್ರತಿ ಸಾರಿ ಮೇಡಮ್
ಜಾಗನು ನೀವೇ ಕೊಟ್ಟು ಕೊಟ್ಬಿಟ್ಟು
ತಗಲೆ ನಡ್ರಿ ಅಲ್ಲಿ.
ಇಲ್ಲಿ ಬರೋ ಪ್ರತಿಯೊಬ್ಬ ಚೀಫ್ ಆಫೀಸರ್ ಬರೀ ಬಿಲ್ಡಿಂಗ್ ಮೇಲೆ ಮಾತ್ರ ಕಣ್ಣು.
ಹಾ, ಮತ್ತೆ ಎಲ್ಲನೂ
ಈಗ ನೀವು ಹಂಗ
ಅಲ್ಲ, ಬರೀ ಬಿಲ್ಡಿಂಗ್ ಮೇಲೆ ಮಾತ್ರ ಕಣ್ಣು, ಬೇರೆಲ್ಲೂ ಬೇರೆಲ್ಲೂ ಹೋಗಲ್ಲ, ಬಿಲ್ಡಿಂಗ್ ಮೇಲೆ ಮಾತ್ರ ಕಣ್ಣು.
ಬದಿ ವ್ಯಾಪಾರ ಲೈಸೆನ್ಸ್ ನೀವೇ ತಾನೇ ಕೊಟ್ಟಿದ್ದು, ಲೈಸೆನ್ಸ್ ಕೊಟ್ಟಿದ್ದೀರಿ.
ರೋಡ್ ಎಷ್ಟಿದೆ ಈಗ?
ಮೇಡಮ್, ನಾನು ನೋಟಿಸ್ ಮಾಡಿದೀನಿ, three hundred three hundred plus points ಇದಾವೆ ಅಕ್ವೈರ್ ಆಗಿರೋದು.
ಒಂದ್ ನಿಮಿಷ, ಈ road
ಅದನ್ನೆಲ್ಲ ತೆರವುಗೊಳಿಸಿ ಇವತ್ತು.
ಎಲ್ಲಾನು ಎಲ್ಲಾನು ಮಾಡ್ತೀವಿ.
ಇಡೀ ಏರಿಯಾದಲ್ಲಿ, ಇಡೀ ಟೌನ್ ಅಲ್ಲಿ ತ್ರೀ ಹಂಡ್ರೆಡ್ ಪ್ಲಸ್ ಪಾಯಿಂಟ್ಸ್ ನಾನು ನೋಟಿಸ್ ಮಾಡಿದ್ದೀನಿ.
ಏ ಕೇಳಮಿಲ್ಲಿ,
ಮಾಡ್ತಾ ಇದೀವಿ, ಮಾಡ್ತೀವಿ.
ಆ ನೋಟಿಸ್ ಪಾಯಿಂಟ್ಸ್ ಎಲ್ಲ ನೀವು ತೆರವುಗೊಳಿಸ್ಬೇಕು ಇವತ್ತು.
ಕೇಳಿ ಇಲ್ಲಿ,
ಬರೀ ಬಿಲ್ಡಿಂಗ್ ಅಲ್ಲ, ನಾವು ಅದನ್ನೇ ತೆರವುಗೊಳಿಸೋವರೆಗೂ ನಾವು ತೆರವುಗೊಳಿಸಲ್ಲ ಇದನ್ನ.
ಈ ಕಡೆ ಬನ್ನಿ ಮೇಡಮ್. ಏ
ಓಕೆ,
ನಾವಿಲ್ಲೇ ಊಟ ಹೋಗುತ್ತೀವಿ.
ಹೇಳಿ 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 ಹೇಳಿ
ಎಲ್ಲಾನು ಮಾಡ್ತೀವಿ ಇವ್ರೆ, ಕೇಳ್ರಿ ಇರಿ.
ಸರ್. ಇವಾಗ ನಮ್ಗೆ ಮೇನ್ ಏನ್ ಗೊತ್ತಾ?
ಸರ್, ಸರ್ ಹೇಳಿ ಕೇಳಿ ಸರ್.
ಒಂದ್ ನಿಮಿಷ, ಆ ತರ ಅಲ್ಲ, ಅದು ಅಲ್ಲೂ ಬರ್ತೀವಿ, ಆ ತರ ಇಲ್ಲ.
ಆ ಕಡೆ ಯಾರು ಹೋಗೋದೇ ಇಲ್ಲ, ರೋಡ್ ಬಿಟ್ರೆ ಬೇರೆ ರೋಡ್ ಹೋಗೋದೇ ಇಲ್ಲ ಸರ್.
ಒಂದ್ ನಿಮಿಷ, ಅಲ್ಲೂ ತೆಗಿತೀವಿ.
ನಾವ್ ಯಾರಿಗೂ ತೊಂದರೆನೇ ಕೊಡ್ತಾ ಇಲ್ಲ ಸರ್.
ಮೇಡಮ್,
ಕಳ್ತನ ಮಾಡ್ಬೇಕಷ್ಟೇ ನಾವು ಹೋಗಿ
ಈಗ ಒಂದ್ ನಿಮಿಷ,
ಪರ್ ಪರ್
ವ್ಯಾಪಾರ ಮಾಡಕ್
ನಾನು ನಾನು
ಹೇಳೋರ್ ಕೇಳಿ, ಪರ್ಮನೆಂಟ್ ಅಕ್ವೈರ್ ಆಗಿರೋದನ್ನ ತೆರವುಗೊಳಿಸೋವರೆಗೂ ನಾವು ಈ ಜಾಗ ಬಿಟ್ಟು ಹೋಗಲ್ಲ.
ಬಿಡೋದಿಲ್ಲ ನೀವು. ಕಳ್ತನ ಮಾಡ್ಬೇಕಷ್ಟೇ
ನಾವಂತಲ್ಲ, ಎಲ್ಲಾನು ಮಾಡ್ತೀವಿ, ಒಂದು ವಾರ ಅದೇ ಕಾರ್ಯಕ್ರಮ ಅವ್ರಿಗೆ.
ನಾವಿಲ್ಲೇ ಪ್ರತಿಭಟನೆ ಮಾಡ್ತೀವಿ ಮೇಡಮ್, ನಾವು ಪ್ರತಿಭಟನೆ ಮಾಡ್ತೀವಿ.
ಇಲ್ಲ, ತೆಗೀರಿ ಅಂತ ಯಾರು ಹೇಳ್ತಾ ಇಲ್ಲ.
ಹಾ
ನೀವೊಬ್ಬರೇ ಅಲ್ಲ ಮೇಡಮ್, ಇಲ್ಲಿವರೆಗೂ ಹತ್ತು ಜನ ಚೀಫ್ ಆಫೀಸರ್ ನೋಡಿದೀವಿ.
ಬಂದಿರೋರೆಲ್ಲ ಅದೇ ಕೆಲಸ ಮೇಡಮ್.
ಬಂದವರೆಲ್ಲ ಈ ಬಿಲ್ಡಿಂಗ್ ಮೇಲೆ ಕಣ್ಣು,
ಬಂದವ್ರಿಗೆಲ್ಲ ಇಲ್ಲಿ ಬಂದು ವ್ಯಾಪಾರ
ಏನ್ರಿ,
ಬಂದವ್ರಿಗೆಲ್ಲ ಈ ಬಿಲ್ಡಿಂಗ್ ಮೇಲೆ ಕಣ್ಣು, ಬೇರೆ ಎಲ್ಲೂ ಮಾತಾಡ್ಸಲ್ಲ, ಬೇರೆ
ಬಿಸ್ನೆಸ್ ಏರಿಯಾ ನಿಮ್ದು,
ಬಿಲ್ಡಿಂಗ್ ಯಾರು ತೆಗಿತಾ ಇಲ್ಲ.
ಎಲ್ಲೂ ಆಗಲ್ಲ,
ಒಂದ್ ನಿಮಿಷ, ನಾನು ಹೇಳೋದ್ ಕೇಳಿಸ್ಕೊತೀರಾ?
ಬಿಸ್ನೆಸ್ ಏರಿಯಾ ಇದು. ಈ ರೋಡು ನಾವು ಎಕ್ಸ್ಟೆಂಡ್
ಬೇರೆ ಎಲ್ಲೂ ಆಗಲ್ಲ.
ಒಂದ್ ನಿಮಿಷ ನಾನು ಹೇಳೋದ್ ಕೇಳಿಸ್ಕೊತೀರಾ?
ಮಾಡ್ತೇವೆ ಅಂದ್ರೆ ಜಾಗ ಇಲ್ವೇ?
ನಾವು ನಾವಿಲ್ಲ.
ಮುಂದೆ ವ್ಯಾಪಾರಸ್ಥರು ಏನಿದ್ದಾರೆ ರೋಡ್ ವರ್ಗೂ ಬಂದ್ಬಿಟ್ಟಿದ್ದಾರೆ. ಈಗ ರೋಡ್ ವರ್ಗೂ ಬರೋದ್ರಿಂದ ಟ್ರಾಫಿಕ್ ಜಾಮ್ ಆಗಿ ಸುಮಾರು ಪ್ರಾಬ್ಲಮ್ಸ್ ನಮಗೆ ಕಂಪ್ಲೇಂಟ್ಸ್ ಬರ್ತಾ ಇದೆ. ಮೈನ್ ಒಂದೇ ಇರೋದೇ ಬಜಾರ್ ರೋಡ್, ಮೈನ್ ರೋಡ್ ಇದೆ. ಇಲ್ಲಿ ತುಂಬಾ ಟ್ರಾಫಿಕ್ ಜಾಮ್ ಇದೆ. ಎಲ್ಲ ಮುಂದೆ ಬಂದಿದ್ದಾರೆ, ಮುಂದೆ ಬಂದಿದ್ದಾರೆ. ಕಂಪ್ಲೇಂಟ್ ಬಂದಿದ್ದ ಆಧಾರದ ಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ನಾವು ಖುದ್ದು ಬಂದು ಬೆಳಗ್ಗೆನೂ ಒಂದ್ಸರಿ ವಾರ್ನ್ ಮಾಡಿದೀವಿ, ಏನಂತ ಒಳಗಡೆ ಇಟ್ಕೊಳ್ಳಿ ಅಂತ. ಬಟ್ ಇವಾಗ ಇವ್ರು ಅಪೋಸ್ ಮಾಡ್ತಾ ಇರೋದು ಏನಂತಂದ್ರೆ ಶೀಟ್ಗಳು ಯಾಕೆ ತೆಗಿತೀರಾ ಅಂತಾರೆ. ಇವತ್ತು ತೆಗಿಲಿಲ್ಲ ಅಂದ್ರೆ ಮತ್ತೆ ನಾಳೆ ಮುಂದೆ ಬರ್ತಾರೆ. ಈಗ ಅವ್ರು ಅಶೂರೆನ್ಸ್ ಕೊಡ್ಲಿ, ಶೀಟ್ ಮಾತ್ರ ಇರ್ಲಿ, ನಾವು ಬರಲ್ಲ ಅಂತ, ಶೀಟ್ ಬಿಡ್ತೀವಿ. ಏನ್ ಸರ್, ಈಗ ಅವ್ರು ಮುಂದೆ ಬರಬಾರ್ದು.
ಹಾ
ಈಗ ಏನಿದ್ರೆ ಒಳಗಡೆ ಮಾಡ್ಕೊಳ್ಳಿ, ಶೀಟ್ ಇರ್ಲಿ ಬಿಡಿ ಅಷ್ಟೇ.
ಅಷ್ಟೇ. ಇಲ್ಲ, ಅವ್ರು ಮುಂದೆ ಅದೇನ್ ಡ್ರೈನೇಜ್ ಇದೆ, ಅದು ಮುಂದೆ ಬರೋದು ಬೇಡ. ಅದು ನಮಗೂ ಟ್ರಾಫಿಕ್ ತುಂಬಾ ತೊಂದರೆ ಇದೆ ಈಗ ಅದು.
ಯಾಕೆಂದ್ರೆ ಮಳೆಗೆ ಇವಾಗ ನಿಮ್ಗೆ ಗೊತ್ತು ಎಷ್ಟು ಬ್ಲಾಕ್ ಆಗಿತ್ತು, ಮಳೆ ನೀರು ಹೋಗ್ದೇನೆ ಎಷ್ಟು ಇದಾಗಿತ್ತು.
ಹಾ
ನಾವು ಅದು ಅವಸ್ಥೆ ಪಡೋದು ಸರ್. ಕಂಪ್ಲೇಂಟ್ಸ್ ಎಲ್ಲ ನಮ್ಗೆ ಪುರಸಭೆಗೆ ಬರೋದು. ಇವ್ರ ಕೋಪರೇಷನ್ ಇರ್ಬೇಕು. ಇವಾಗ ಅದ ಏನು ಬಡವ್ರಿಗೆ ಇದ್ ಮಾಡಿದ್ರು, ಅದು ಬಡವ್ರಿಗೆ ಅಂತಲ್ಲ, ಇದು ಯಾವ್ದು ಸರ್, ಇದು ಬಿಸಿ ಸ್ಟ್ರೀಟ್, ಇದು ಕ್ರಮ ತಗೊಳ್ಳೇಬೇಕು.
ಮೇಡಮ್, ನಂದೊಂದು ಸಜೆಷನ್ ನಂದೊಂದು ಸಜೆಷನ್ ಇಲ್ಲಿ ಹಂಡ್ರೆಡ್ ಫೀಟ್ ಅಷ್ಟೇ ರೋಡ್ ಇದೆ ನಿಮ್ಗೆ. ಆ ಕಡೆ ಎಲ್ಲೂ ವೆಹಿಕಲ್ಸ್ ಹೋಗಕ್ ಆಗಲ್ಲ, ಅದಕ್ಕೋಸ್ಕರ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಅದು ಟೆಕ್ನಿಕಲ್ ಸಮಸ್ಯೆ ಇರೋದು ಪುರಸಭೆದು ಮತ್ತೆ ಸರ್ಕಾರದ್ದು, ನಮ್ದಲ್ಲ.
ಸರಿಪಾ ನೋಡಪ್ಪ, ಈಗ ಎಲ್ಲಾ ತರ ಸಮಸ್ಯೆನೂ ಬಗೆಹರಿಸಿದ್ವಿ.
ನಮ್ಮಿಂದ ಯಾವ ಸಮಸ್ಯೆ ಟ್ರಾಫಿಕ್ ಆಗ್ತಾ ಇಲ್ಲ ಮೇಡಮ್.
ಒಂದ್ ನಿಮಿಷ, ನೀವೇ ಹಂಗಾರೆ ಟ್ರಾಫಿಕ್ ಪೊಲೀಸ ನೀನೇನಾ?
ಟೆನ್ ಟೆನ್ ಫೀಟ್ ರೋಡ್ ಇದ್ದಾಗಿಂದ ಇದೀವಿ.
ಅಲ್ಲ, ಒಂದ್ ನಿಮಿಷ, ನೀನ್ ಟ್ರಾಫಿಕ್ ಪೊಲೀಸಾ?
ಟೆನ್ ಫೀಟ್ ರೋಡ್ ಇದ್ದಾಗಿಂದ ಇದೀವಿ.
ಆಯ್ತಾ, ಅವ್ರ ಹತ್ರ ಒಪಿನಿಯನ್ ತಗೊಂಡ್ ನಾವು ಮಾಡ್ಕೊಂತೀವಪ್ಪ, ಆಯ್ತಾ?
ಟೆನ್ ಫೀಟ್ ರೋಡ್ ಇದ್ದಾಗಿಂದ ಇದೀವಿ ಮೇಡಮ್.
ಈಗ ಟ್ರಾಫಿಕ್ ಕ್ಲಿಯರೆನ್ಸ್ ಮಾಡೋದು ನಮ್ ಜವಾಬ್ದಾರಿ, ಆಯ್ತಾ?
ಅಲ್ಲಿ ಅವತ್ತಿಂದ ಟ್ರಾಫಿಕ್ ಜಾಮ್ ಇಲ್ಲ. ಇಲ್ಲಿ ಇದು ಇದೇನು ಇಲ್ಲ, ಕ್ಲಿಯರ್ ಆಗಿ ಹೇಳ್ತೀನಿ.
ಒಂದ್ ನಿಮಿಷ.
ಇದು ರಾಜಕೀಯ ಪ್ರೇರಿತ ಇದು ದೌರ್ಜನ್ಯ ಇದು ಅಷ್ಟೇ.
ಅಯ್ಯೋ ನೋಡಪ್ಪ, ನೀನ್ ಇದು
ಇದು ರಾಜಕೀಯ
ಇಲ್ಲಪ್ಪ, ನೀನು
ಇಲ್ದೇ ಇರೋ ಕತೆ ಕಟ್ಬೇಡ,
ಪ್ರೇರಿತ ದೌರ್ಜನ್ಯ ಅಷ್ಟೇ, ಬೇರೆ
ನೀನು ಇವೆಲ್ಲ ಬ- ಬೇರೆ
ಇಲ್ದೇ
ಏನು
ಮಾತಾಡಬೇಡ. ನೀನೇನ್
ಇರೋದೆಲ್ಲ
ಇಲ್ಲ ಇದು.
ಏನಿದೆ
ಬಣ್ಣ ಕಟ್ಬೇಡಿ ದಯವಿಟ್ಟು.
ರಾಜಕಾರಣಿಗಳು ಮಾತು ಕೇಳ್ಕೊಂಡು ಬಡವರು ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ನೀವು ಅಷ್ಟೇ.
ಇಲ್ದೇ ಇರೋ ಇಲ್ದೇ ಇರೋ ಬಣ್ಣ ಕಟ್ಬೇಡಿ, ಬೇಡದೇ ಇರೋದೆಲ್ಲ ಬೇಡ, ಅಷ್ಟೇ.
ಬಣ್ಣ ಕಟ್ತಾ ಇಲ್ಲ, ನಾವು ನೋಡಿದೀವಿ.
ಈಗ ಆಫೀಸರ್ ಹೇಳಿದ್ ಕೇಳಬೇಕಪ್ಪ.
ಹತ್ತು ಜನ ಆಫೀಸರ್.